ಕಮಲ ಮಿತ್ರ ಸೂರ್ಯ ತೇಜ ವಿಮಲ ಜಗಕ್ಕೆ ಯೋಗ್ಯ ತೇಜ. ಕಮಲ ಮಿತ್ರ ಸೂರ್ಯ ತೇಜ ವಿಮಲ ಜಗಕ್ಕೆ ಯೋಗ್ಯ ತೇಜ. ಅವನ ಕೀರ್ತಿತ್ವ ಜನಕ್ಕೆ ಅಯ್ಯ ಅವನ ಕೀರ್ತಿತ್ವ ಜನಕ್ಕೆ ಕೊಡುತಿಗನು ಸೌಭಾಗ್ಯವನ್ನ ನ್ಯಾಯಪತಿಯೋ ಸೂರ್ಯನೋ ಕೇಳಿಲ್ಲ. ಕಮಲ ಮಿತ್ರ ಸೂರ್ಯ ತೇಜ ವಿಮಲ ಜಗಕ್ಕೆ ಯೋಗ್ಯ ತೇಜ. ಸ್ವಾಮಿ, ಮರೀಚಿ ಬ್ರಹ್ಮನ ಮಗ ಕಶ್ಯಪ ಬ್ರಹ್ಮ, ಈತನ ಮಗನೇ ಸೂರ್ಯನು. ಈತನು ಬಹಳ ಉಷ್ಣತೆಯಿಂದ ಕೂಡಿದ ಗ್ರಹವಾದರೂ ಕೂಡ ಭೂಲೋಕದ ಮಾನವರಾದ ನಾವುಗಳು ಶ್ರದ್ಧಾಭಕ್ತಿಯಿಂದ ಏಕಚಿತ್ತ ಮನೋಭಾವದಿಂದ ಯಾವ ಸೂರ್ಯದೇವನಿಗೆ ಗೋಧಿಯನ್ನ ಪೂಜೆಗಾಗಿಟ್ಟು ಎಕ್ಕದ ಪತ್ರೆಯಿಂದ ದೀಪ ಧೂಪ ನೈವೇದ್ಯಾದಿಗಳನ್ನು ಸಮರ್ಪಣೆ ಮಾಡಿ ಏಕಚಿತ್ತ ಮನೋಭಾವದಿಂದ ಆ ಸೂರ್ಯದೇವನನ್ನ ಮಾನವರಾದ ನಾವು ಏನಂತ ಪ್ರಾರ್ಥನೆ ಮಾಡಿಕೊಂಡ್ರೆ ಆ ಭಗವಂತ ನಮ್ಗೆ ಏನು ಫಲ ಕೊಡ್ತಾನೆ ಅಂದರೆ ಆರೋಗ್ಯ ಭಾಗ್ಯವನ್ನು ಕೊಡ್ತಾನೆ. ಯಾಕೆಂದ್ರೆ ಸೂರ್ಯನ ಕಿರಣ ಬೀಳದೆ ಪ್ರಪಂಚದಲ್ಲಿ ಯಾವ ವಸ್ತುವು ಕೂಡ ಊರ್ಜಿತ ಆಗಲ್ಲ. ಒಂದು ಬೆಳೆನೇ ಆಗಲಿ ನೀವು ನೆರಳಿಗಾಕರೆ ಆಯ್ತದ, ಅದು ಫಸಲಾಗೋಲ್ಲ. ಆದ್ದರಿಂದ ಅಂತಹ ಸೂರ್ಯದೇವನನ್ನ, ರೋಗ ರುಜಿನವನ್ನು ದೂರ ಮಾಡ್ತಕ್ಕಂಥ ಶಕ್ತಿ ಉಳ್ಳಂಥವನನ್ನ, ಇಡೀ ಜಗತ್ತಿಗೆ ಬೆಳಕನ್ನು ಕೊಡ್ತಕ್ಕಂಥ ಭಗವಂತ ಆ ಸೂರ್ಯನ ದೇವನನ್ನು ನಾವು ಏನಂತ ಬೇಡ್ಕೋಬೇಕು ಅಂದ್ರೆ,
ಈಗ ಬೆಳಿಗ್ಗೆ
ಜಪಾ ಕುಸುಮ ಸಂಕಾಶ ಕಾಶ್ಯಪೇಯ ಮಹದ್ಯುತಿಂ ತಮೋರಿಘ್ನಂ ಸರ್ವ ಪಾಪಘ್ನ ಪ್ರಣತೋಸ್ಮಿ ದಿವಾಕರಂ ಪ್ರಣತೋ ದಿವಾಕರಂ.
ಸೂರ್ಯದೇವರ ಪಾದಾರವೇ ಗತಿ ಗೋವಿಂದ. ಜೈ ನಮಃ ಪಾರ್ವತೀಪತೇ.
ಸ್ವಾಮಿ, ಇನ್ನು ಮುಂದಿನ ಗ್ರಹ ಅಂದ್ರೆ ಚಂದ್ರಗ್ರಹ.
ಭತ್ತ ಈ ಕಡೆ ಮೂಲೆ ನೋಡಿ.
ಯಾವ ಚಂದ್ರದೇವ ಈತನು ವರಲಕ್ಷ್ಮಿಯ ಸೋದರ.
ಈಗ ಹೆಂಗ್ ಮಾಡಿದ್ರು ಅದೇ ತರ ಮಾಡಿ. ಮುತ್ಕದ್ದು.
ಅದಕ್ಕೆ ಹೇಳ್ತಾರೆ ಒಂದು ಕಡೆ, ಶಿವನ ಪಣೆಗೆ ಯೋಗ್ಯ ತಾನೋ ತಾರೆಗಳ ಜೊತೆಯಲಿಗನೋ.
ಮುತ್ಕದ್ದು.
ಸರ್ವವೃಕ್ಷಕ್ಕೂ ದೊರೆಯುತ್ತಾನಿನ್ನೋ ಅಯ್ಯ. ಸರ್ವವೃಕ್ಷಕ್ಕೂ ದೊರೆಯುತ್ತಾನಿನ್ನೋ ಓ ಶಾಂತಾರೂಪ, ಚಂದ್ರನಿಂದ ಅಮೃತ ಸುರಿಯುವುದೋ. ಶಿವನ ಪಣೆಗೆ ಯೋಗ್ಯತಾನೋ ತಾರೆಗಳ ಜೊತೆಯಡಿಗ. ಏನ್ ಹೇಳಿದ್ದಾರೆ ಅಂದ್ರೆ, ಶಿವನ ಪಣೆಗೆ ಯೋಗ್ಯ, ತ್ರಿಮೂರ್ತಿಗಳಲ್ಲಿ ಒಡೆಯನಾಗತಕ್ಕಂಥ ಯಾವ ಶಿವನ ಜಟಾಮುಕುಟದಲ್ಲಿ ಚಂದ್ರ ಯಾವಾಗಲೂ ಇರ್ತಾನೆ. ಕಾರಣ ಏಕೆಂದ್ರೆ ಹಾಲಾಹಲವಾದ ವಿಷವನ್ನ ಪರಮಾತ್ಮ ಲೋಕ ಕಲ್ಯಾಣಾರ್ಥವಾಗಿ ಕುಡಿದುಬಿಟ್ಟಲ್ಲ, ಆ ವಿಷದ ಜ್ವಾಲೆಯನ್ನು ತಡೆಯಲಾರದೆ ಇದು ತಂಪಾದ ಗ್ರಹ ಅಂತ ಹೇಳಿ ಆ ಚಂದ್ರದೇವನನ್ನು ತನ್ನ ಜಟಾಯ ಮುಕುಟದಲ್ಲಿಟ್ಟುಕೊಂಡ. ಅದಕ್ಕೋಸ್ಕರವಾಗಿ ಅವನಿಗೆ ಚಂದ್ರಶೇಖರ ಅಂತ ಹೆಸರು ಬಂದಿತ್ತು. ಅಂತಹ ಚಂದ್ರದೇವ ಈತನ ಹತ್ತಿರ ಸದಾಕಾಲದ ಅಮೃತ ಕಲಶವಿರುತ್ತೆ. ಇವನಿಗೆ ಜೀವದಾತ ಅಂತ ಕೂಡ ಹೇಳ್ತಾರೆ. ಅಂತಹ ಚಂದ್ರದೇವನನ್ನ ಭೂಲೋಕದ ಮಾನವರಾದ ನಾವು ಶ್ರದ್ಧಾಭಕ್ತಿಯಿಂದ ಬೇಡ್ಕೊಂಡು ನಮ್ಗೆ ಏನು ಫಲ ಕೊಡ್ತಾನೆ? ಪ್ರಾಣಾಪಾಯದಿಂದ ದೂರ ಮಾಡ್ತಾನೆ. ಆ ಚಂದ್ರನ ಬಲ ಬಂದಿದ್ರೆ ಪ್ರಾಣಕ್ಕೆ ಯಾವ ವಿಧವಾದ ಅಪಾಯವೇ ಇಲ್ಲ. ಆದ್ದರಿಂದ ಅಂತಹ ಚಂದ್ರದೇವನನ್ನ ಭೂಲೋಕದ ಮಾನವರಾದ ನಾವುಗಳು ಶ್ರದ್ಧಾಭಕ್ತಿಯಿಂದ ಯಾವ ಚಂದ್ರದೇವನಿಗೆ ಯಾವ ಪತ್ರೆ ನೀಡಬೇಕು?
ಮುತ್ಕದ್ದು ನಿಮಿಷ.
ಮುತ್ತುಗದ ಪತ್ರೆಯನ್ನು ತಾನು ಸಮರ್ಪಣೆ ಮಾಡಿ ಅಕ್ಕಿಯನ್ನು ಪೂಜೆಗಾಗಿಟ್ಟು ದೀಪಧೂಪ ನೈವೇದ್ಯಾದಿಗಳಿಂದ ಭಾವಭಕ್ತಿಯಿಂದ ಆ ಚಂದ್ರದೇವನನ್ನು ನಾವೆಂತ ಪ್ರಾರ್ಥನೆ ಮಾಡ್ಕೋಬೇಕು ಅಂದ್ರೆ, ಜಪ ಯಾವ್ದಾರ ರಾಗ ತೋರಿಸಿ. ತೋರಿಸಿ. ದಧಿಶಂಕ ತುಷಾರಾಭೋ ಕ್ಷೀರೋದಾರ್ಣವ ಸಂಭವಂ ನಮಾಮಿ ಶಶಿನಂ ಸೋಮ ಶಂಭೋ ಮಕುಟಭೂಷಣ ಶಂಭೋ ಅಲ್ವಾ?
ಶನಿದೇವರ ಪಾದಾರವೇ ಗತಿ ಗೋವಿಂದ.
ನೋಡಿ, ಏನ್ ನುಡಿಸ್ತಾ ಇದ್ರಿ ಅಂತ ಕೇಳಿಸ್ತಾ ಇಲ್ಲ ನನಗೆ. ಎಲ್ಲಿ ಏನ್ ನುಡಿಸ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ. ನಿಮ್ಮ ವಯಸ್ಸು ಕೇಳಿಸ್ ಗೊತ್ತಾಗೋದೇ ಇಲ್ಲ ಏನ್ ನುಡಿಸ್ತಾ ಇದ್ದೀನಿ ಅಂತ.
ಯಾವ ಮಹಾರಾಜ ಸಿಂಹಾಸನ ಮೇಲೆ ಕುಳಿತು ಕೈ ಮುಗಿತಾ ಇದ್ದಾನೆ. ನಮೋ ನಮಃ, ನಮೋ ನಮಃ ಅಂದರೆ ಆ ಬ್ರಾಹ್ಮಣ ಹೇಳ್ತಾನೆ, ಸ್ವಾಮಿ ಇನ್ನು ಮೂರನೇ ಗ್ರಹ ಮಂಗಳನೋ ಬಲು ಸುಂದರನೋ ಮಂಗಳಕಾರಕ ಗ್ರಹವನೋ.
ತೊಗರಿ ತೊಗರಿ.
ತೊಗರಿ ತೊಗರಿ ತೊಗರಿ.
ಕಗ್ಗಲಿ ಕಗ್ಗಲಿ. ಈಗ ಮಾಡಿದ್ರಲ್ಲಪ್ಪ, ಈಗ ಮಾಡಿದ್ರಲ್ಲ, ಅದ್ರ ಮುಂದದು ತೊಗರಿ.
ತೊಗರಿ ಪತ್ರೆ ಯಾವುದೊಂದು ಕೇಳ್ತಾವ್ರೆ, ಕಗ್ಗಲಿ ಪತ್ರೆ ಅಂತ.
ಕಗ್ಗಲಿ ಪತ್ರೆ.
ಎಲ್ಲ ಒಟ್ಟಿಗೆ ಬೆರೆಸ್ಬಿಡ್ಬೇಕು.
ಇಲ್ಲ, ಬೆರ್ಸಿಲ್ಲ, ಅವ್ರು ಬೇಡ ಅಂದ್ರು, ಬೇರೆ ಅವ್ರು ಬೇಡ ಅಂದ್ರು.
ಆಯ್ತಲ್ಲ, ತಲೆ ಕೆಟ್ಟು ಮುರಿದೋಯ್ತದೆ. ಎಲ್ಲ ಅನುಭವಿಸಿದ್ದೀನಿ ನಾನು.
ಕಗ್ಗಲಿ ಕಗ್ಗಲಿ.
ಬನ್ನಿ, ಸೇಮ್ ಇದೇ ಥರ ನೋಡಿ ಕಗ್ಲಿ.
ಅದು ಬನ್ನಿ. ಸಣ್ಣ. ಅವ್ರೇನು ಬೆರೆಸ್ತಾರೆ.
ಇದೆಯಲ್ಲ.
ಹ.
ಕರೆದು ಕೊಂಡಿಸಿ ಅವ್ರನ್ನೇ ಸಪ್ರೇಟಾಗಿ ಹೇಳಿ ಯಾವ್ದು ಯಾವುದು ಅಂತ.
ಹಾಂ.
ಮಂಗಳನೋ ಬಲು ಸುಂದರನೋ ಮಂಗಳಕಾರಕ ಗ್ರಹವನೋ. ನಂಬಿದವರನು ಬೆಂಬಿಡದೆ ಕಾಯುವ ಮಂಗಳ ಅಯ್ಯ. ಸ್ವಾಮಿಯವನನ್ನ ಹಲವಾರು ಹೆಸರಿಂದ ಕರೀತಾರೆ.
ಹೌದು.
ಅಂಗಾರಕ, ಭೂಮಿಕುಮಾರ, ಮಂಗಳದೇವ ಎಂಬುದಾಗಿ. ಆದರೆ ಇವನು ಒಲ್ದು ಬಿಟ್ರೆ ಬಂಗಾರ ಗುಣ ಸಂಪನ್ನ. ಇವನೇನಾರ ಮುನಿಸ್ಕೊಂಡ್ರೆ ಕಷ್ಟ. ಇಂಥ ಕೆಟ್ಟದ್ದಾದ ಗ್ರಹ ಇನ್ನೊಂದಿಲ್ಲ. ಏನ್ ಕಾಟ ಕೊಟ್ಬಿಡ್ತಾನೆ ಅಂದ್ರೆ ರಕ್ತ, ಕೀವು, ಗಾಯ, ಹುಣ್ಣು ಇಂತಹದ್ದನ್ನೇ ಇವನು ಕೊಡೋದು. ಆದ್ದರಿಂದ ಈ ಮಂಗಳದೇವನಿಗೆ ತೊಗರಿ ಕಾಳನ್ನು ಇಟ್ಟು ಕಗ್ಗಲಿ ಪತ್ರಿಯನ್ನು ನೈವೇದ್ಯ ಮಾಡಿ ಏಕಚಿತ್ತ ಮನೋಭಾವದಿಂದ ಆ ಮಂಗಳದೇವನನ್ನು ನಾವು ಯಾವ ರೀತಿ ಪ್ರಾರ್ಥನೆ ಮಾಡ್ಕೋಬೇಕು ಅಂದ್ರೆ, ಧರಣಿ ಗರ್ಭ ಸಂಭೂತ ವಿದ್ಯುತ್ಕಾಂತಿ ಸಮಪ್ರಭೋ ಕುಮಾರಂ ಚಕ್ರಹಸ್ತಂ ತಮ್ಮಂಗಳಂ ಪ್ರಣಮಾಮ್ಯಹಂ, ತಮ್ಮಂಗಳಂ ಪ್ರಣಮಾ.
ಮಂಗಳದೇವರ ಪಾದಾರವೇ ಗತಿ ಗೋವಿಂದ. ಜೈ ನಮಃ ಪಾರ್ವತಿ.
ಮಹಾರಾಜ ಸತ್ಯವ್ರತ ಹೇಳಿದ.
ಹೆಸರು ಕಾಳು, ಹೆಸರು ಕಾಳು ಉತ್ತರಾಣಿಕೆ.
ಆತನಿಗೂ ನನ್ನ ಅನಂತ ಕೋಟಿ ವಂದನೆಗಳು.
ಸ್ವಲ್ಪ ಸ್ವಲ್ಪ ಚಿಕ್ಕದು ನೋಡಿ, ಸ್ವಲ್ಪ ಆಯ್ತು ಉತ್ತರಣೆ.
ಅಂದರೆ
ತೋರಿಸಿ ಕೊಡ್ರಿ.
ಹೇಳ್ಕೊಡ್ತಾರೆ ಬಿಡಿ, ತಾತವ್ರು ಹೇಳ್ಕೊಡ್ತಾರೆ. ಸ್ವಲ್ಪ ಆಯ್ತು ನೋಡು ಯಾವ್ದಾದ್ರು.
ಉತ್ತರಾಣಿ.
ಹೆಚ್ಚಾಗಿಲ್ಲ ಅಂದ್ರೆ ಸ್ವಲ್ಪ ಇದೆ.
ಉತ್ತರಾಣಿ ಪತ್ರೆಯನ್ನ ಭಗವಂತನಿಗೆ ಸಮರ್ಪಣೆ ಮಾಡಬೇಕು.
ಎಲ್ಲಿ ತೋರಿಸ್ಕೊಡು. ಎಲ್ಲ ಬೇರೆ ಬೇರೆ ಇದೆ.
ಬೇರೆ ಬೇರೆ ಬಂದವ್ರೆ, ಸಿಗಕ್ಕಾಗಲ್ಲ.
ಸ್ವಲ್ಪನೇ ಇತ್ತು. ಎಲ್ಲ ಹಂಗೆ ಇತ್ರಿ.